ಕಳೆದ ನಾಲ್ಕು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ಮುಂದೆ ನನ್ನ ಯೂಟ್ಯೂಬ್ ಚಾನೆಲ್ನ ರೀಸ್ಟಾರ್ಟ್ ಮಾಡಿಬಿಟ್ಟು ನಿಮ್ಮ ಮುಂದೆ ಬಂದುಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಇಂಟ್ರಡಕ್ಷನ್ ಮಾಡಬೇಕಿತ್ತು. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ R-TECH INFO Kannada YouTube channel. ನನ್ನ ಹೆಸರು ರಾಘವೇಂದ್ರ ನಾಯ್ಕ್ ಅಂತ. ನನ್ನ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಕಳೆದ ನೀವು ನಾಲ್ಕು ವರ್ಷದಿಂದ ನೀವು ಇಷ್ಟು ದಿವಸ ನನ್ನ ವಿಡಿಯೋದಲ್ಲಿ ನೀವು ನನ್ನ ಧ್ವನಿ ಕೇಳಿರ್ಬೋದು. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ರತ್ ಪ್ರಥಮ ಬಾರಿಗೆ ನಾನು ನಿಮ್ಮ ಮುಂದೆ ಬಂದುಬಿಟ್ಟು ವಿಡಿಯೋ ಮಾಡ್ತಾಯಿದ್ದೇನೆ. ಅಂತಂದರೆ ಫೇಸ್ ಕ್ಯಾಮ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದುವರೆಗೂ ಮಾಡಿಲ್ಲಾಗಿತ್ತು. ಇಷ್ಟು ದಿವಸ ಮಾಡಬೇಕು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೆ, ಬಟ್ ಈ ಒಂದು ದಿವಸ ಕಾಲ ಕೂಡಿ ಬಂದಿದೆ ಅಂತ ಹೇಳ್ಬೋದು. ನನ್ನ ಒಂದು ಚಾನೆಲ್ ಬಗ್ಗೆ ಹೇಳೋದಾದರೆ, ನಿಮಗೆ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳೋದಾದರೆ, ಕಳೆದ ನಾಲ್ಕು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ನಾಲ್ಕು ನಾಲ್ಕೂವರೆ ವರ್ಷದಿಂದ ಇಷ್ಟು ದಿವಸ ನಾನು three eighty plus three seventy plus videos ಹಾಕಿದ್ದೇನೆ. ಹಾಗೆ ನೀವು ಕೂಡ ನೋಡಿರ್ಬೋದು ನನ್ನ ಓಲ್ಡ್ ವೀಡಿಯೋಸ್ ಯಾರು ನೋಡಿದ್ದೀರಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಿ ಅವರೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದು ಯಾವತ್ತಂದರೆ ಕಳೆದ ವರ್ಷ ಡಿಸೆಂಬರಲ್ಲಿ. ನಾನು ರೆಗ್ಯುಲರ್ ಆಗಿ ಈ ಒಂದು ಕಳೆದ ಒಂದು ವರ್ಷದಲ್ಲಿ ರೆಗ್ಯುಲರ್ ಆಗಿ ಯಾವುದೇ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ಆಗಾಗಲ್ಲ, ನಿಮ್ಮ ಮುಂದೆ ಬಂದುಬಿಟ್ಟು ಇದೇ ರೀತಿ ಫೇಸ್ ಕ್ಯಾಮ್ ವೀಡಿಯೋ ನಾನು ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನೆಲ್ನ ರೀಸ್ಟಾರ್ಟ್ ಮಾಡಿಬಿಟ್ಟು ನಿಮ್ಮ ಮುಂದೆ ಬಂದುಬಿಟ್ಟು ವೀಡಿಯೋ ಮಾಡ್ತಿದ್ದೇನೆ. ಈ ವಿಡಿಯೋದ ಉದ್ದೇಶ ಇಷ್ಟೇ, ನಾನು ಒಂದು ಚಿಕ್ಕದಾಗಿ ಇಂಟ್ರಡಕ್ಷನ್ ಮಾಡಬೇಕಿತ್ತು. ಇಷ್ಟು ದಿವಸ ನನ್ನ ಬಗ್ಗೆ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನನ್ನ ಬಗ್ಗೆ ಹಾಗೆ ನನ್ನ ನಿಮಗೆ ಮುಖ ಪರಿಚಯ ಕೂಡ ಇಲ್ಲಾಗಿತ್ತು. ಜಸ್ಟ್ ನಿಮಗೆ ವಾಯ್ಸ್ ಹಾಗೂ ವೀಡಿಯೋಸ್ ಅಷ್ಟೇ ಬರ್ತಿತ್ತು. ಇನ್ನು ಮುಂದೆ ಹಾಗಾಗಲ್ಲ. ಇದಕ್ಕೂ ಕಳೆದ ಒಂದು ವಿಡಿಯೋದಲ್ಲಿ ಅಂದರೆ ಕಳೆದ ಹಲವಾರು ವಿಡಿಯೋಗಳಲ್ಲಿ ಯಾವ್ಯಾವ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಹಾಗೆ ನಿಮಗೆ ಹೆಲ್ಪ್ಫುಲ್ ವೀಡಿಯೋಸ್ ಹಾಕಿದ್ದೆ ನೋಡಿ, ಅದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನು ಮುಂದೆ ವೀಡಿಯೋಸ್ ಬರಲಿದೆ, ಹಾಗೆ ರೆಗ್ಯುಲರ್ ಆಗಿ ಬರಲಿದೆ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋದಲ್ಲಿ ನನಗೆ ಫಸ್ಟ್ ಟೈಮ್ ನಾನು ಫೇಸ್ ಕ್ಯಾಮ್ ವಿಡಿಯೋ ಮಾಡ್ತಿರೋದ್ರಿಂದ ಏನೋ ಒಂಥರ ಫಿಯರ್ ಇದೆ, ಹೋಗ್ತಾ ಹೋಗ್ತಾ ರೂಢಿ ಆಗ್ಬೋದು. ಸ್ವಲ್ಪ ಏನಾದರೂ ತಪ್ಪು ಹೇಳಿದ್ದೆ ನನಗೆ ಕ್ಷಮಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.